ನಾವು ತಾಯ್ತನ ಕಥೆಯಲ್ಲಿ ನಾವು ಈಗ ಇದುವರೆಗೂ ಕೂಡ ಈ ಒಂದು ಬ್ಯಾರಿ ಕುಟುಂಬ ಹಾಗೂ ಇತರ ಮುಸ್ಲಿಮೇತರ ಕುಟುಂಬಗಳಿಗೆ ಏನು ದ್ವೇಷ ಇತ್ತು, ಯಾತಕ್ಕೋಸ್ಕರ ದ್ವೇಷ ಆಗಿತ್ತು ಮತ್ತು ಸುಂದರಿಯ ಹೆರಿಗೆ ನೋವಿನ ಒಂದು ಸ್ಥಿತಿ ಹೇಗಿದೆ ಮತ್ತು ಈಗ ಸಹಾಯ ಹಸ್ತಕ್ಕಾಗಿ ನಾವು ಬ್ಯಾರಿ ಕುಟುಂಬವನ್ನೇ ಆಶ್ರಯಿಸಬೇಕಾಗಿರುವಂಥ ಪರಿಸ್ಥಿತಿ ಈಗ ಆ ಒಂದು ಕುಟುಂಬಕ್ಕೆ ಬಂದಿದೆ ಅನ್ನುವಂಥದ್ದನ್ನು ನೋಡ್ತಾ ಇದ್ವಿ. ಈಗ ಸಹಾಯಕ್ಕೆ ಒದಗಿ ಬರುವಂಥವರೇ ಐಸಂ ಬ್ಯಾರ್ದಿಯವರು. ಐಸಂ ಬ್ಯಾರ್ದಿಯವರ ಪರಿಚಯ ಈಗ ನಿಮ್ಮ ಮುಂದೆ. ಇಲ್ಲಿಂದ ಕತೆ ಮುಂದುವರಿತಾ ಹೋಗುತ್ತೆ. ಐಸಂ ಬ್ಯಾರ್ದಿಯವರು ಪ್ರಸೂತಿ ಪ್ರವೀಣೆ ಅಂತ ಹೇಳಿದ್ದೆ, ಅಂದರೆ ಸೂಲಗಿತ್ತಿ ಅಂತ ಹೇಳ್ತಾರಲ್ಲ ಹಾಗೆ. ಇವರು ಬಹಳ ಕುಶಲಿ, ಬೆಳಕಿನ ಹಾದಿ ಕಾಣದಂತಹ ಎಳೆ ಜೀವಗಳನ್ನು ಮೃದುವಾಗಿ ಮೆತ್ತಗೆ ಹೊರತರುವಂತಹ ಕುಶಲಿ, ಅಷ್ಟು ಚಂದ ಸೂಲಗಿತ್ತಿ ಈಕೆ. ಈ ಹಿಂದೆ ಸುಂದರಿ ಏನು ಹೆರಿಗೆ ನೋವನ್ನು ತುಂಬಿದ ಬಸರಿ ಸುಂದರಿ ಅನುಭವಿಸ್ತಾ ಇದ್ದಾಳೋ ಆ ಸುಂದರಿಯನ್ನು ಕೂಡ ಹೆರಿಗೆ ಮಾಡಿಸಿದವರು ಇವರೇ, ಆಕೆ ಚಿಕ್ಕ ಮಗುವಾಗಿದ್ದಾಗ. ಹಾಗೆ ಮನುಷ್ಯತ್ವದ ವಿಚಾರಕ್ಕೆ ಎಂದೆಂದೂ ಕಟ್ಟುಪಾಡುಗಳು ಅಡ್ಡ ಬರಬಾರ್ದು ಅನ್ನುವಂಥದ್ದು ಇವರ ಒಂದು ಅಭಿಪ್ರಾಯ, ಐಸಂ ಬ್ಯಾರ್ದಿಯವರ ಅಭಿಪ್ರಾಯ. ನೋಡುವ ಮುಂದೆ ಕತೆ ಹೇಗೆ ಬೆಳೀತಾ ಹೋಗುತ್ತೆ ಅಂತ. ಆ ಕೇರಿಯಲ್ಲಿರುವ ಪ್ರಸೂತಿ ಪ್ರವೀಣೆ ಅಂದರೆ ಐಸಂ ಬ್ಯಾರ್ದಿ ಒಬ್ಬರೇ. ಈಗಲೂ ಆ ಮುದಿ ಕೈಗಳಿಗೆ ವಿರಾಮ ಎಂಬುದಿಲ್ಲ. ಹೊರ ಜಗತ್ತಿಗೆ ಬರಲು ದಾರಿ ತೋಚದ, ಬೆಳಕಿನ ಹಾದಿ ಕಾಣದ ಎಳೆ ಜೀವಗಳನ್ನು ಮೃದುವಾಗಿ ಮೆತ್ತಗೆ ಹೊರತಂದು ಎಂತಹ ಜೀವ ಹಿಂಡುವ ಹೆರಿಗೆಯನ್ನು ಸುಸೂತ್ರವಾಗಿ ಮಾಡಿ ಮುಗಿಸುವ ಆಕೆ ಇದುವರೆಗೆ ಉಳಿಸಿದ ಜೀವ ಒಂದೇ ಎರಡೇ, ಲೆಕ್ಕವಿಲ್ಲದಷ್ಟು. ಇದೇ ಮೈರಿ ಮೊಯ್ದಿಯ ತನ್ನ ಚೊಚ್ಚಲ ಹೆರಿಗೆಯಲ್ಲಿ ಇನ್ನೇನು ವೆಂಕಟರಮಣನ ಪಾದ ಸೇರಬೇಕೆನ್ನುವಷ್ಟರಲ್ಲಿ ಆಕೆಯನ್ನು ಬದುಕಿಸಿ ಪುಟ್ಟ ಸುಂದರಿಯನ್ನು ಧರೆಗಿಳಿಸಿದವರು ಯಾರು? ಇದೇ ತಾಯಿ ಐಸಂಬ್ಯಾರ್ದಿಯವರು. ಐಸಂಬ್ಯಾರ್ದಿಯವರು ನಂಬಿಕೊಂಡು ಬಂದಿರುವ ಧರ್ಮ ಕರ್ಮದ ಕಟ್ಟುಪಾಡು ಏನಾದರೂ ಇರಲಿ, ಪ್ರಾಣ ಉಳಿಸುವ ಪುಣ್ಯದ ಕೆಲಸಕ್ಕೆ ಮನುಷ್ಯತ್ವದ ವಿಚಾರಕ್ಕೆ ಮಾತ್ರ ಎಂದೆಂದೂ ಆ ಕಟ್ಟುಪಾಡುಗಳು ಅಡ್ಡ ಬರದಂತೆ ನೋಡಿಕೊಂಡಂತಹ ಜೀವ ಅದು. ನೋಡಿ, ಎಂದೆಂದೂ ಮನುಷ್ಯನ ವಿಚಾರಕ್ಕೆ ಬಂದರೆ ಈ ಕಟ್ಟುಪಾಡುಗಳು, ಧರ್ಮದ ಕಟ್ಟುಪಾಡುಗಳು ಅಡ್ಡ ಬರಬಾರ್ದು ಅನ್ನುವಂಥದ್ದು ಇವರ ಐಸಂಬ್ಯಾರ್ದಿಯವರ ಇಂಗಿತ ಅನ್ನುವಂಥದ್ದು. ಇತ್ತ ಮೊದೀನ್ ಬ್ಯಾರಿಯವರು ಈ ವಿಚಾರದಲ್ಲಂತೂ ಮಡದಿಯ ಪರವಹಿಸಿದವರು. ಬೆಳೆದು ನಿಂತ ಮಕ್ಕಳಿಂದ ಆಗಾಗ್ಗೆ ಅಪಸ್ವರ ಬರ್ತಾ ಇದ್ದರೂ ಅದನ್ನೆಲ್ಲ ಮೊದೀನ್ ಬ್ಯಾರಿಯವರು ಮನುಷ್ಯತ್ವದ ಹೆಸರಿನಿಂದ ತಳ್ಳಿ ಹಾಕಿದವರು. ಎಂತಹ ಅಪರಾತ್ರಿಯಲ್ಲಾದರೂ ಧಾವಿಸಿ ಬಂದು ಆಪತ್ಕಾಲಕ್ಕೆ ಒದಗಿ ಬರುವ ಈ ಐಸಂ ಬ್ಯಾರ್ದಿಯವರು ಈ ಕೇರಿಯ ಮಂದಿಯ ಜೀವದ ಜೀವ ಕೂಡ ಆಗಿದ್ದವರು. ಆದರೇನು, ಧರ್ಮ ಸೂಕ್ಷ್ಮದ ಎಳೆಯೊಂದು ಅಡ್ಡ ಬಂದಾಗ ಮನಸ್ಸು ಮೃಗೀಯವಾಗಿ ವಿಕಾರಗೊಂಡು ಕೃತಜ್ಞತೆ ಮನುಷ್ಯತ್ವವೆಂಬುದು ಅಡ್ಡದಾರಿಗೆ ತೆವಳುತ್ತದೆ ಎಂಬುದು ಆ ಕೇರಿ ಮಂದಿಗೆ ಹೊಳೆದದ್ದೇ ತೀರಾ ತಡವಾಗಿ. ಅದಕ್ಕಾಗಿ ವಿಷಾದಿಸಿದ್ದು ಕೂಡ ಮೊದೀನ್ ಸಾಹೇಬರ ಸಾವಿನ ಸುದ್ದಿ ಕೇಳಿದ ನಂತರವೇ. ನೋಡಿ, ಈಗ ಜನರಿಗೆ ಪಶ್ಚಾತ್ತಾಪ ಬಂದಿದೆ, ತಾವೇನು ತಪ್ಪು ಮಾಡಿದ್ದೀವಿ ಅನ್ನೋದು ಅರ್ಥ ಆಗ್ತಾ ಇದೆ. ಇದೀಗ ಮೊಯ್ರಿ ಮೊಯ್ದಿಗೆ ಮಗಳ ನರಳಾಟ ಚೀರಾಟ ಕಂಡು ಯಾವೊಂದೂ ದಿಕ್ಕು ದೆಸೆ ತೋಚದಂತಾಯಿತು. ಕೈ ಬಾಯಿ ಸೋತು ಬಿದ್ದಂತಾಗಿ ಅಳುತ್ತಾ ಕುಸಿದು ಕುಳಿತಳು.
ನಿಶ್ಶಕ್ತ ಸ್ಥಿತಿಯಲ್ಲಿ ಕುಸಿದು ಕೂತ ಮೈರೆಯ ಅಸಹಾಯಕತೆಗೆ ನೋವು ಅಳುವನ್ನು ಮತ್ತೆ ಸೀತುವಿನಿಂದ ದಿಟ್ಟಿಸಲಾಗದೆ ಕೆಲಸ ಕೆಟ್ಟಿತು ಎಂದೆನ್ನುತ್ತಾ ಓಣಿ ಬಾಗಿಲಿಗೆ ಓಡಿ ಹೆರಿಗೆಯ ಮನೆಯ ಅಪಾಯದ ಕಹಳೆಯನ್ನು ಊದಿದ್ದಳು. ಶವಪೆಟ್ಟಿಗೆಯ ನಿರೀಕ್ಷೆಯಲ್ಲಿದ್ದವರೆಲ್ಲ ಹೆರಿಗೆಯ ಸಂಕಟದ ಸಂಗತಿ ಕೇಳಿ ಗಂಡು ಹೆಣ್ಣೆಂಬ ಭೇದವಿಲ್ಲದೆ ಮೈರಿ ಮೊಯ್ಲಿಯ ಅಂಗಳ ಪಾಲಾದರು. ಆತಂಕಗೊಂಡ ಹೆಂಗಸರೆಲ್ಲ ತಮ್ಮ ತಮ್ಮ ಮನೆ ದೈವಗಳನ್ನು ಮತ್ತು ಊರ ದೈವಗಳನ್ನು ಅನನ್ಯ ಭಕ್ತಿಯಿಂದ ಮನಸ್ಸಾರೆ ಪ್ರಾರ್ಥಿಸಿ, ಈ ಹೆರಿಗೆ ಹೂವೆತ್ತಿದಂತೆ ಸುಲಭವಾಗಲಿ, ಸೇವಂತಿಗೆ ದಂಡೆ ಕಳಚಿದಂತೆ ಮಗು ಬಳ್ಳಿ ಕಳಚಿ ಬರಲಿ ಎಂದು ಹೂವಿನ ಹರಕೆ ಹೊತ್ತರು. ಎಷ್ಟೆಂದರೂ ಹೆರಿಗೆ ನೋವನ್ನು ತಿಂದು ಆ ನೋವಿನ ಅರಿವುಳ್ಳ ಜೀವಗಳಲ್ಲವೇ ಅವು. ಸುಂದರಿಯ ಸುಸೂತ್ರ ಹೆರಿಗೆಗೆ ಎಲ್ಲ ಹೆಣ್ಣು ಮನಸ್ಸುಗಳು ಕೂಡ ಬಸುರಿಯ ಸುತ್ತ ಕೂತೆ ಪ್ರಾರ್ಥನೆ ಸಲ್ಲಿಸಿದ್ವು. ಆದರೂ ಹೆರಿಗೆಯಾಗುತ್ತಿಲ್ಲ. ಬಸುರಿಯ ಚೀರಾಟ ಮುಗಿಲು ಮುಟ್ಟುವಂತಿದೆ. ಯಾರೋ ಒಬ್ಬಾಕೆ ತನ್ನ ಗುಡಿಸಲ ಬಾಯಿ ಹೊಕ್ಕು ಬಸುರಿಯ ನೋವನ್ನು ಒಂದಿಷ್ಟು ತಣಿಸಲೆಂದು ಸಾಂಬಾರ ಜೀರಿಗೆಯ ಕಷಾಯ ಮಾಡಿ ತಂದ್ಲು. ಗಾಬರಿ ಚಡಪಡಿಕೆಯಲ್ಲಿದ್ದ ಸೀತುವು ತನ್ನ ಗುಡಿಸಲಿನಿಂದ ಹದಾ ಬಿಸಿ ಮಾಡಿದ ಹರಳೆಣ್ಣೆ ತಂದು ಬಸುರಿಯ ಹೊಕ್ಕಳು ಕಿಬ್ಬೊಟ್ಟಿಗೆ ತಿಕ್ಕುತ್ತಾ ಹೆರಿಗೆ ಕಾಲದ ಸಾಂತ್ವನವನ್ನು ಹೇಳತೊಡಗಿದ್ಲು. ನೋಡಿ, ಎಲ್ಲರೂ ಕೂಡ ಆ ಸುಂದರಿಯ ನೆರವಿಗೆ ಧಾವಿಸಿದ್ದಾರೆ. ಆದರೆ ನಿಜವಾದ ನೆರವು ಬೇಕಾಗಿರೋದೀಗ ಐಸಂ ಬ್ಯಾರ್ದಿಯವ್ರದ್ದು. ನೋಡಿ, ಯಾರ್ಯಾರು ಏನೇನೋ ಪ್ರಯತ್ನ ನಡೆಸಿದ್ರು ಹೆರಿಗೆ ಆಗ್ತಾ ಇಲ್ಲ. ಆ ಸಂಕಷ್ಟ ಕಾಲದಲ್ಲಿ ಎಲ್ಲರ ಕಣ್ಣೆದುರು ಬರುತ್ತಿದ್ದ ದೈವವೆಂದರೆ ಐಸಂ ಬ್ಯಾರ್ದಿ ಒಬ್ಬರೇ. ಕೇರಿ ಗಂಡಸರು ತಮ್ಮ ತಮ್ಮ ಹೆಂಡತಿ ಮಕ್ಕಳ ಹೆರಿಗೆ ಕಾಲವನ್ನು ಜ್ಞಾನಕ್ಕೆ ತಂದುಕೊಂಡು ಐಸಂ ಬ್ಯಾರ್ದಿಯವರನ್ನು ಜಪಿಸ್ಕೊಂಡ್ರು. ಯಾರು ಯಾರು ಜಪ ಮಾಡಿದ್ರೇನು, ಗಳಿಗೆಯೇನು ನಿಲ್ಲುತ್ತದೆಯೇ? ಅದು ನಿರಂತರವಾಗಿ ಜಾರ್ತಾ ಇತ್ತು. ಬಸುರಿಯ ಬೇನೆ ಏರ್ತಾ ಇತ್ತು. ಬಸುರಿಯ ಚೀರಾಟ ಏರುತ್ತಿದ್ದಂತೆ ತಾಯಿ ಮೈರೆ ಮೊಯ್ದಿಯ ಗೋಳಾಟವೂ ಹೆಚ್ಚತೊಡಗಿತು. ತನಗೆ ಏಕೈಕ ದಿಕ್ಕಾಗಿರುವ ಮಗಳೆಲ್ಲಿ ತನ್ನ ಕೈ ಬಿಟ್ಟು ಹೋಗ್ತಾಳೋ ಎಂಬ ಭಯದಲ್ಲಿ ಆ ಜೀವ ನೆರೆದವರೆಲ್ಲರ ಜೀವ ಕಲಕುವಂತೆ ಅಳತೊಡಗಿದ್ದನ್ನು ಯಾರಿಂದಲಾದರೂ ದಿಟ್ಟಿಸಲಾದೀತೆ? ಈಗ ಹೇಳ್ತಾರೆ ಯಾಕೆ ಈಕೆ ಏಕೈಕ ಜೀವ ನಮ್ಮ ಒಂದು ಮೈರೆ ಮೊಯ್ದಿಗೆ ಅಂತ. ಕಳೆದ ಸೋಣದ ಸಂಕ್ರಾಂತಿಯಂದು ಮೈರೆಯ ಗಂಡ ವಾಸು ಮ್ಯೋಲಿ ಮತ್ತು ಅಳಿಯ ಚನಿಯ ಮೊಯ್ಲಿ ಇಬ್ಬರು ಕೂಡ ದೋಣಿ ಮಗುಚಿ ಅಳಿವೆ ಪಾಲಾದ ನಂತರ ಆಕೆಗೆ ದಿಕ್ಕಾಗಿ ಉಳಿದವಳೆಂದರೆ ಈ ವಿಧವೆ ಮಗಳು, ಇದೇ ಎಳೆ ಬಸುರಿ ಸುಂದರಿ ಮಾತ್ರ. ಇಬ್ಬರು ಕೂಡ ದೋಣಿ ಮಗುಚಿ ಸತ್ತೋಗಿದ್ದಾರೆ. ಈಕೆಯ ಗಂಡ ಮತ್ತು ಸುಂದರಿಯ ಗಂಡ ಇಬ್ಬರು ಈಗ ಒಬ್ಬರಿಗೊಬ್ಬರು ಒತ್ತಾಸೆಯಾಗಿ ಅಮ್ಮ ಮಗಳು ಮಾತ್ರ ಇದ್ದಾರೆ. ಗದ್ದೆ ಕೆಲಸದ ಜೊತೆ ಬೀಡಿ ಸುರುಟುತ್ತಾ ಆ ಸುಂದರಿ ತಾಯಿಯ ಬದುಕಿಗೆ ಒದಗಿ ಬಂದಿದ್ಲು. ಇಬ್ಬರು ಕೂಡ ಬೀಡಿ ಕಟ್ಟೋದು ಮತ್ತು ಗದ್ದೆ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದರು. ಆಸರೆ ಪ್ರೀತಿ ಎರಡನ್ನೂ ಕಳೆದುಕೊಳ್ಳುವನೆಂಬ ದಿಗಿಲು ಆತಂಕ ದಿಗಿಲಿತ್ತು, ಆತಂಕ ಇತ್ತು. ಎಲ್ಲ ಗೊಂದಲಗಳಿಂದ ಮೈರೆ ಮೌಲ್ದಿ ಇದೀಗ ಬಾಯ್ಕೊಟ್ಟು ಅಳುತ್ತಿರುವುದನ್ನು ಯಾರಿಂದ ತಾನೇ ದಿಟ್ಟಿಸಲಾದೀತು? ನೋಡಿ, ಕಾರಣ ಇಷ್ಟೇ, ಇರ ಒಬ್ಬಳೇ ಮಗಳನ್ನು ನಾನೆಲ್ಲಿ ಕಳೆದುಕೊಂಡು ಬಿಡ್ತೀನೋ ಅನ್ನುವಂತಹ ಒಂದು ಭಯ ಇದೆ ಅಂತ. ಹಾಗಾಗಿ ಸುಂದರಿಗೆ ಹೇಗಾದರೂ ಸುಸೂತ್ರವಾಗಿ ಹೆರಿಗೆ ಆಗಬೇಕು, ಈ ಒಂದು ಗೋಳಾಟವನ್ನು ನೋಡಲಾರದೆ ನಮ್ಮ ಮೈರೆ ಮೌಲ್ದಿ ಈಗ ಅವಳು ಕೂಡ ಬಾಯಿ ಕೊಟ್ಟು ಅಳ್ತಾ ಇರುವಂಥದ್ದನ್ನು ಗಮನಿಸ್ತಾ ಇದ್ದೀವಿ. ಹಾಗಾದರೆ ಐಸಂಬ್ಯಾರ್ದಿ ನಿಜವಾಗ್ಲೂ ಇವರ ಒಂದು ಸಹಾಯಕ್ಕೆ ಧಾವಿಸಿ ಬರ್ತಾರಾ ಅನ್ನುವಂಥದ್ದನ್ನು ಮುಂದೆ ನೋಡ್ತಾ ಹೋಗೋಣ. ಇತ್ತ ಮೈರೆ ಮೌಲ್ದಿಯ ದುಃಖ ಹೆಚ್ಚಾಗ್ತಾ ಇದೆ, ಸುಂದರಿಯ ಹೆರಿಗೆಯ ಬೇನೆ ಕೂಡ ಹೆಚ್ಚಾಗ್ತಾ ಇದೆ. ಹೀಗಿರುವಾಗ ದಿಗಿಲು ಆತಂಕಗಳು ಕೂಡ ಅಲ್ಲಿ ನೆರೆದಿರುವಂಥ ಹೆಂಗಸರಲ್ಲೂ ಕೂಡ ಮನೆ ಮಾಡಿದೆ. ಯಾರಿಂದ ತಾನೇ ಈ ಮೈರೆ ಮೌಲ್ದಿ ಬಾಯ್ಕೊಟ್ಟು ಅಳ್ತಾ ಇರೋದನ್ನು ಹೆಚ್ಚು ಕಾಲ ನೋಡಿ ದಿಟ್ಟಿಸಿ ಹಾಗೆ ನಿಲ್ಲಕ್ಕಾಗತ್ತೆ? ಸೀತುವಿನ ಅಪ್ಪ ತುಕ್ರ ಭಂಡಾರಿಗಂತೂ ಆ ದೃಶ್ಯವನ್ನು ಕೈಕಟ್ಟಿ ನಿಂತು ನೋಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಈತ ಏನು ಮಾಡ್ತಾನೆ, ಆದದ್ದಾಗಲಿ, ಐಸಂ ಬ್ಯಾರ್ದಿಯವರನ್ನು ಕೇಳಿ ನೋಡುವ, ಈಗಲೇ ಹೊರಟೆ ಎಂದು ಗಟ್ಟಿನ ಮನಸ್ಸು ಮಾಡಿ ಮ್ಯೊದಿನ್ ಬ್ಯಾರಿ ಅಂಗಳಕ್ಕೆ ಹೊರಟೇ ಬಿಟ್ಟ. ಯಾರು? ತುಕ್ರ ಭಂಡಾರಿ, ಸೀತುವಿನ ಅಪ್ಪ. ನಾವು ಆ ಗುಡ್ಡಕ್ಕೆ ಉರಿ ಹಚ್ಚಿದ್ರೂ ಅದು ಹುಲ್ಲು ಮೊಳೈಸುವುದನ್ನು ನಿಲ್ಲಿಸುವುದಿದೆಯೇ? ಐಸಂಬ್ಯಾರ್ದಿಯು ಆ ಗುಡ್ಡದಂತೆ ತುಂಬು ಮನಸ್ಸಿನವರು ಎಂದನ್ನುತ್ತಾ ಅಂಗಳ ಬಿಟ್ಟ ತುಕ್ರ ಭಂಡಾರಿ ಬೀದಿಗೆ ಬರುವಷ್ಟರಲ್ಲಿ ಮ್ಯೊದಿನ್ ಬ್ಯಾರಿಯವರ ಶವಯಾತ್ರೆ ಆ ಬೀದಿಯನ್ನು ದಾಟಿ ಹೋಗಿ ಆಗಿತ್ತು. ಯಾವ ಶವಯಾತ್ರೆಯನ್ನು ನೋಡಬೇಕು ಅಂತ ಅಲ್ಲಿ ಜನರು ನೆರೆದಿದ್ರೋ ಆ ಶವಯಾತ್ರೆ ಇವರಿಗೆ ಸಿಗಲಿಲ್ಲ, ಅದು ಹಾಗೆ ಕಳೆದು ಹೋಯಿತು. ಶವಯಾತ್ರೆ ಬೀದಿನ ಅಂಚಿನಲ್ಲಿ ದಾಟಿ ಹೋಗಿ ಆಗಿತ್ತು. ತುಕ್ರ ಭಂಡಾರಿ ಮೆರವಣಿಗೆಯ ಬಾಲದ ತುದಿಯನ್ನಷ್ಟೇ ಗಮನಿಸಿ ಅದೇ ಮೊದಿನ್ ಬ್ಯಾರಿಯವರ ಜೀವ ಎಂದು ಭಕ್ತಿಯಿಂದ ಕಣ್ಮುಚ್ಚಿ ತಲೆಬಾಗಿಸಿದ. ಕಣ್ಣು ಹನಿಸುತ್ತಲೇ ಮೊದಿನ್ ಬ್ಯಾರಿಯವರ ಅಂಗಳ ಹೋಗುವಷ್ಟರಲ್ಲಿ ಆತನಿಗೆ ಜೀವ ಬಾಯಿಗೆ ಬಂದಷ್ಟು ಭಯ ಆಗಿತ್ತು. ಯಾಕೆ? ಈಗಾಗಲೇ ದ್ವೇಷ ಇದೆ, ದ್ವೇಷ ಹೊತ್ಕೊಂಡು ಈತ ಈ ಮನೆಗೆ ಬಂದಿರುವಂಥದ್ದು. ಇಲಿಯೊಂದು ಹುಲಿಯ ಗವಿಗೆ ನುಗ್ಗಿ ಹುಲಿಯಲ್ಲಿ ಏನು ನಾರಾಯಣ ಎಂದು ಕೇಳಿದಂತಾಯ್ತಲ್ಲ ಎಂದು ತನ್ನ ಹುಚ್ಚು ಧೈರ್ಯಕ್ಕೆ ತಾನೇ ಮತ್ತಷ್ಟು ಸಮರ್ಥನೆ ನೀಡಿಕೊಂಡು ಅಂಗಳ ಏರಿದ. ಸಾವಿನ ಮನೆ ಇಡೀ ದುಃಖವೇ ಅಡಗಿದೆ. ಮೌನದ ಗವಿಗೆ ಹೊಕ್ಕಂತಾಗಿ ತುಕ್ರ ಭಂಡಾರಿ ತುಸು ಅಂಜಿದ. ಇದೀಗ ಅಂಗಳವೇರುತ್ತಿದ್ದಂತೆ ಆತನ ಎದೆಯೊಳಗೆ ಅದೇನೋ ಭಾವ ಕವಿದಂತಾಗಿ ಅದು ಭಾರವಾಗತೊಡಗಿತು. ತನ್ನ ಭೂತಕಾಲದ ಅನೇಕ ಅನೇಕ ಅನಪತ್ಯಗಳಿಗೆ ಈ ಅಂಗಳದ ಅಧಿಪತಿ ಮೊದಿನ್ ಬ್ಯಾರಿಯವರು ಹತ್ತಿರದ ಆಪ್ತನಂತೆ ಒದಗಿ ಬಂದು ಹತ್ತು ಹಲವು ಘಟನೆಗಳು ಆತನೊಳಗೆ ಒಂದರ ಬಾಲ ಹಿಡಿದು ಇನ್ನೊಂದರಂತೆ ಏರಿ ಬಂದೊಡನೆ ಅವ ಎದೆ ಕರಗಿಸಿಕೊಂಡು ಅತ್ತೇ ಬಿಟ್ಟ. ಮೊದಿನ್ ಬ್ಯಾರಿಯವರು ಅಷ್ಟು ನೆನಪಾಗ್ತಾ ಇದ್ದಾರೆ. ಆದರೆ ಆ ಅಳುವನ್ನು ಕೇಳುವವರು ಯಾರು, ನೋಡುವವರು ಯಾರು? ಸಾವಿನ ಮನೆಯಲ್ಲಿ ಎಲ್ಲ ಮನಸ್ಸುಗಳು ಶೋಕಿಸ್ತಾ ಇರ್ತವೆ. ಕೆಲವು ಜೀವಗಳು ಜೀವ ಹಿಂಡಿಕೊಳ್ಳುತ್ತಾ ಮನೆಯ ಮೂಲೆ ಹಿಡಿದಿವೆ. ಮತ್ತೆ ಕೆಲವರು ಕಣ್ಣು ಮೂಗು ಒರೆಸಿಕೊಳ್ಳುತ್ತಲೇ ಶವ ಸಂಸ್ಕಾರ ಮಾಡಿ ಬರುವ ಗಂಡಸರಿಗೆ ಊಟದ ಏರ್ಪಾಡಲ್ಲಿ ಮುಳುಗಿ ಹೋಗಿದ್ದಾರೆ. ಇನ್ನು ಮೊದಿನ್ ಬ್ಯಾರಿಯವರ ತಂಗಿ ಸೊಸೆಯರೆಲ್ಲ ಸೇರಿ ಅತ್ತಿಗೆ ಐಸಂಬ್ಯಾರ್ದಿಯವರನ್ನು ಮೀಯಿಸಿ ಕರೆತಂದು ಬಿಳಿ ಸೀರೆ ಉಡಿಸಿ ಬಿಳಿ ಘೋಷವನ್ನು ತೊಡಿಸಿ ಒಳಕೋಣೆಯಲ್ಲಿ ಕೂರಿಸಿದ್ದಾರೆ. ಜೀವದ ಸಂಗಾತಿಯನ್ನು ಕಳೆದುಕೊಂಡು ಅನಾಥರಾಗಿರುವ ಐಸಂಬ್ಯಾರ್ದಿಯವರು ಕಣ್ಣೀರ ಕೋಡಿ ಹರಿಸುತ್ತಿರುವುದನ್ನು ಯಾರಿಂದ ನೋಡಲಾದೀತು? ಅವರ ಹೆಣ್ಣು ಮಕ್ಕಳು ತಮ್ಮ ಜೀವದಂತಿದ್ದ ಅಪ್ಪನನ್ನು ಕಳೆದುಕೊಂಡು ತಾವೂ ದುಃಖತಪ್ತರಾಗಿದ್ದರೂ ಗೋಳಾಡುತ್ತಿರುವ ತಾಯಿಯನ್ನು ಪರಿಪರಿಯಾಗಿ ಸಂತೈಸತೊಡಗಿದ್ದಾರೆ. ಇದು ಸಾವಿನ ಮನೆಯ ಶೋಕದ ಆಚರಣೆ. ಐಸಂಬ್ಯಾರ್ದಿಯವರು ಮತ್ತೊಮ್ಮೆ ಆ ದೃಶ್ಯವನ್ನು ನೆನಪಿಸಿಕೊಂಡರು. ಎದೆ ಉಕ್ಕಿ ಬಂದಂತಾಯಿತು. ಮತ್ತೆ ಅಳು. ಇಂದು ಗಂಡನ ಶವವನ್ನು ಕಫನ್ನಿಂದ ಸುತ್ತಿ ಕಟೀಲ್ ಅಂತಂದರೆ ಜನಜ ಅಂದರೆ ಶವಪೆಟ್ಟಿಗೆಯಲ್ಲಿ ಇಡುವಂಥದ್ದು, ಬಿಳಿ ಬಟ್ಟೆಯನ್ನು ಸುತ್ತಿ ಆ ಶವಪೆಟ್ಟಿಗೆಯಲ್ಲಿ ಇಡುವಂತಹ ಮುನ್ನ ಐಸಂಬಾರ್ದಿಯವರು ಕೊನೆಯ ಬಾರಿ ಎಂಬಂತೆ ಆ ಮುಖವನ್ನೊಮ್ಮೆ ದಿಟ್ಟಿಸಿದರು. 62 ವರ್ಷದ ದಾಂಪತ್ಯದ ಬದುಕು ಥಟ್ಟನೆ ಆಕೆ ಎದುರಿಗೆ ಬಂದು ನೆನಪಿನ ಸುರುಳಿ ಬಿಚ್ಚುತ್ತಾ ಹೋಗಿ ಮನಸ್ಸನ್ನು ಕಲಕುತ್ತಿದ್ದಂತೆ ಆಕೆ ಬದುಕಿನ ಬಗ್ಗೆಯೇ ಕಡು ವೈರಾಗ್ಯವನ್ನು ಅವಚ್ಕೊಂಡು ಬಿಟ್ಟಿದ್ರು. 62 ವರ್ಷದ ದಾಂಪತ್ಯ ಅವರದು. 62 ವರ್ಷದ ದಾಂಪತ್ಯ, ಅಷ್ಟು ಸೊಗಸಾಗಿ ದಾಂಪತ್ಯವನ್ನು ಅವರು ಮಾಡ್ತಾ ಬಂದಿದ್ದಂಥದ್ದು. ಈಗ ಅವರು ಶವವಾಗಿ ಕಣ್ಣು ಮುಂದೆಯೇ ಸಾಗಿ ಹೋಗುವಂಥದ್ದನ್ನು ನೋಡಿ ಅವ್ರಿಗೂ ಕೂಡ ಕಡು ವೈರಾಗ್ಯ ಬಂದಿದೆ. ಐಸಂಬ್ಯಾರ್ದಿಯವ್ರಿಗೂ ಕೂಡ ಕಡು ವೈರಾಗ್ಯ ಬಂದಿರುವಂಥದ್ದು. ಇತ್ತ ಮುಂದೆ ಈಗ ಇವರ ಅಂಗಳಕ್ಕೆ ಬಂದಿರುವಂತಹ ತುಕ್ರ ಭಂಡಾರಿ ನಿಜವಾಗಿಯೂ ಐಸಂಬ್ಯಾರ್ದಿಯವರ ಸಹಾಯವನ್ನು ಕೇಳ್ತಾನೆಯೇ ಎನ್ನುವಂಥದ್ದನ್ನು ನೋಡೋಣ. ಇದೀಗ ತುಕ್ರ ಭಂಡಾರಿ ಅಂಗಳ ಹೊಕ್ಕು ಮೊದಿನ್ ಬ್ಯಾರಿಯವರ ನೆನಪಿಗಾಗಿ ಕಣ್ಣೀರು ಹನಿಸಿಕೊಳ್ಳುತ್ತಿರುವಾಗ ಒಳಗಡೆ ಹೆಂಗಸರು ಐಸಂಬ್ಯಾರ್ದಿಯನ್ನು ಇದ್ದತ್ ಆಚರಣೆಗಾಗಿ ಸಿದ್ಧಗೊಳಿಸ್ತಾ ಇದ್ರು. ಇದ್ದತ್ ವಿಧಿಯಂತೆ, ಇದ್ದತ್ ಅಂದರೆ ಹೇಳ್ತಾ ಇದ್ದಾರೆ, 4 ತಿಂಗಳು 10 ದಿನಗಳ ಕಾಲ ವಿಧವೆ ಪತ್ನಿ ಕತ್ತಲ ಕೋಣೆಯೊಳಗೇ ಇದ್ದು ನಮಾಜು ಮಾಡುತ್ತಾ ಕುರಾನ್ ಪಠಿಸುತ್ತಾ ಸತ್ತಾತನ ಆತ್ಮಕ್ಕೆ ಸದ್ಗತಿಯನ್ನು ಪ್ರಾರ್ಥಿಸುತ್ತಾ ದಿನಗಳೆಯಬೇಕು. ಆ ಕಾಲದಲ್ಲಿ ಹತ್ತಿರದ ಬಳ್ಳಿಯವರು ಬಂದು ದುಃಖ ಕಳೆಯಬಹುದಷ್ಟೇ, ಅಂದರೆ ಹತ್ತಿರದ ಬಂಧು ಬಳಗದವರು ಬಂದು ದುಃಖ ಕಳೆಯಬಹುದಷ್ಟೇ. ಆ ಕತ್ತಲ ಕೋಣೆಯೊಳಗೆ ಮತ್ತಾರಿಗೂ ಪ್ರವೇಶ ಇರುವುದಿಲ್ಲ. ತನ್ನ ಜೀವದ ಜೀವ ಮೊದಿನ್ ಬ್ಯಾರಿಯವರು ಆ ಜನ್ನತ್ನಲ್ಲಿ ಅಂದರೆ ಆ ಸ್ವರ್ಗದಲ್ಲಿ ನೆಮ್ಮದಿಯಲ್ಲಿ ಇರುವುದಾದರೆ 4 ತಿಂಗಳ್ಯಾಕೆ, 4 ವರುಷ ಬೇಕಾದರೂ ಇದ್ದತ್ ಆಚರಿಸುವ ಮನಸ್ಸುಳ್ಳವರು ಐಸಂಬ್ಯಾರ್ದಿಯವರು. ಇದೀಗ ಇದ್ದತ್ ವಿಧಿಯಲ್ಲಿದ್ದ ಐಸಂಬ್ಯಾರ್ದಿಯವರ ಮನಸ್ಸಿನ ದುಃಖಕ್ಕೆ ಮತ್ತಷ್ಟು ದುಃಖ ಬಂದು ಸೇರಿಕೊಂಡಿದ್ದು ತುಕ್ರ ಭಂಡಾರಿ ಹೊತ್ತು ತಂದ ಹೆರಿಗೆ ಸುದ್ದಿಯಿಂದ. ತಾನೀಗ ಇದ್ದತ್ ವಿಧಿಯಲ್ಲಿರುವಾಗಲೇ ಇಂತಹ ಸುದ್ದಿ ಬರಬೇಕೇ ಎಂದು ಹಲಬುತ್ತಾ ಇನ್ನಷ್ಟು ಗೋಳಾಡಿದರಾಕೆ. ತಾನು ಇಲ್ಲಿ ಗೋಳಾಡಿದರೆ ಅಲ್ಲಿ ಸಾಯುತ್ತಿರುವ ತಾಯಿ ಮಗುವನ್ನು ಬದುಕಿಸಲಾದೀತೆ ಎಂಬ ಸತ್ಯವೂ ಐಸಮ್ಮನವರನ್ನು ಕಾಡದೇ ಇರಲಿಲ್ಲ.
ಮಾನವೀಯ ಅಂತಃಕರಣವೇ ಆಕೆಯ ಮೊದಲ ಆಸ್ತಿಯಾಗಿರುವಾಗ ಇದೀಗ ಆ ಸಾವು ಬದುಕಿನ ಸತ್ಯ ಅವರೊಳಗೆ ಕಣಕಣವಾಗಿ ಇಂಗಿ ಹೋಗುತ್ತಲೇ ಇದ್ಗತ್ತಿಗಿಂತಲೂ ಆ ಹೆರಿಗೆಯೇ ಆಕೆಗೆ ಮುಖ್ಯ ಎನಿಸಿತ್ತು. ನೋಡಿ, ಈಗ ಇದ್ದತ್ ಆಚರಣೆಗಿಂತ ಈಗ ಆ ಹೆರಿಗೆ ಮಾಡಿಸೋದೇ ಬಹಳ ಮುಖ್ಯ ಅಂತ ಅನಿಸಿತ್ತು ಅನ್ನುವಂಥದ್ದು. ನೋಡಿ, ಐಸಂಬ್ಯಾರ್ದಿಯವರ ಮೊದಲ ಆಸ್ತಿ ಯಾವುದಪ್ಪ ಅಂತಂದರೆ ಮಾನವೀಯ ಅಂತಃಕರಣ. ಹಾಗಾಗಿ ಇದ್ದತ್ ಆಚರಣೆಗಿಂತ ಸಾವು ಬದುಕಿನ ಸತ್ಯವೇ ಬಹಳ ಮುಖ್ಯ. ಸತ್ತಿರೋರು ಸತ್ತಾಗಿದೆ, ಆದರೆ ಈಗ ಸಾವು ಬದುಕಿನ ನಡುವೆ ಹೋರಾಡ್ತಿರೋವರ ಜೀವ ಉಳಿಸುವಂತಹ ಒಂದು ಕೈಂಕರ್ಯ ತಮ್ಮ ಮೇಲಿದೆ ಅನ್ನುವಂಥದ್ದು ಐಸಂಬ್ಯಾರ್ದಿಯವರ ಒಂದು ಮನದಿಂಗಿತ. ತನ್ನ ಸಂತಾನ ಬಳ್ಳಿಯ ಕೆಲವು ಬೀಳುಗಳನ್ನು ಹಾಗೂ ತನ್ನ ಕೆಲವು ಆಪ್ತರನ್ನ ಬಳಿಗೆ ಕರೆದು ತನ್ನೆದೆಯೊಳಗಿನ ದುಃಖದ ಚೀಲದ ಬಾಯಿ ಮುಚ್ಚುತ್ತಾ ಅಲ್ಲೆಲ್ಲೋ ಮುರುಟಿ ಹೋಗಲಿರುವ ಜೀವಗಳನ್ನು ಚಿಗುರಿಸುವ ತನ್ನ ನಿರ್ಧಾರವನ್ನು ಪ್ರಕಟಿಸಿದರು. ಎಲ್ಲರಿಗೂ ನ್ಯಾಯ ಕಟ್ಟುವಂತ ಒಂದಿರ್ತದೆ, ಅದು ಸಾಂಪ್ರದಾಯಿಕ ಹಾಗೂ ಶಿಸ್ತಿನ ಬದುಕಿನ ಒಡವೆಗಳು ಹೌದು. ಇದೀಗ ತಾನು ಕಟ್ಟುಪಾಡು ಎಂದು ಕುಳಿತರೆ ತನ್ನಿಂದ ಎಂದೆಂದೂ ಸೃಷ್ಟಿಸಲಾಗದ ಜೀವಗಳೆರಡನ್ನು ನಿರ್ಜೀವಗೊಳಿಸಿದಂತಾಗ್ಬಿಡುತ್ತೆ. ಸಂಪ್ರದಾಯ ಕಟ್ಟನ್ನು ಎದುರಿಗಿಟ್ಕೊಂಡು ಮತ್ತೊಂದು ಜೀವವನ್ನು ಮುರುಟಿಸುವುದು ಅಮಾನವೀಯವೂ ಹೌದು, ಮನಸ್ಸಿನ ವಿಕಾರವೂ ಹೌದು ಎಂದು ಆ ದುಃಖಿತ ಮನಸ್ಸಿಗೆ ತೋಚಿದೊಡನೆ ಆಕೆ ಹೆರಿಗೆ ಮನೆಗೆ ಹೊರಡಲು ಅನುವಾದರು. ಆಕೆಯ ಸುತ್ತಲೂ ನೆರೆದವರೆಲ್ಲ ಹೆರಿಗೆ ಬೇನೆಯ ಸುಖ ಉಂಡ ಜೀವಿಗಳೇ ಆಗಿದ್ದರಿಂದ ಈ ನಿರ್ಧಾರದತ್ತ ಯಾವ ರೀತಿಯ ಪ್ರತಿಭಟನೆ ಪೊಳ್ಳು ಸಲಹೆಯೂ ತೂರಿ ಬರಲಿಲ್ಲ. ಮೌನವಾಗಿದ್ದು ಆ ಪುಣ್ಯದ ಕೆಲಸಕ್ಕೆ ಒಪ್ಪಿಗೆ ನೀಡಿದ್ದರೂ ಗಂಡಸರು ಮಸೀದಿಯಿಂದ ಬರುವುದರೊಳಗೆ ಆ ಹೆರಿಗೆ ಕೆಲಸ ಮುಗಿದರೆ ಒಳ್ಳೆಯದಿತ್ತು ಎಂದು ಕೆಲವರಿಗೆ ಅನಿಸದೆಯೂ ಇರಲಿಲ್ಲ. ಯಾಕಂದರೆ ಗಂಡಸರು ಒಪ್ಪೋದಿಲ್ಲ, ಕೆಲವರು ಧರ್ಮದ ಕಟ್ಟುಪಾಡುಗಳು ಅಷ್ಟು ಕಠಿಣವಾಗಿರ್ತವೆ ಅನ್ನುವಂಥದ್ದು. ಐಸಂಬ್ಯಾರ್ದಿ ತನ್ನ ಮನದ ಶೋಕವನ್ನೆಲ್ಲ ಇದ್ದತ್ ಆಚರಿಸುವ ಕೋಣೆಯೊಳಗೆ ಇಟ್ಟು ಬಂದವರಂತೆ ತೊಟ್ಟಿದ್ದ ಮಕ್ಕನೆಯನ್ನು ಕಳಚಿಟ್ಟು, ಅಂದರೆ ಆ ಬಿಳಿಯ ಒಂದು ಬುರ್ಖಾವನ್ನು ಕಳಚಿಟ್ಟು ಮಾಮೂಲು ಕಪ್ಪು ಬುರ್ಖಾ ತೊಟ್ಟು ಅಂಗಳದಲ್ಲಿದ್ದ ತುಕ್ರ ಭಂಡಾರಿಯ ಜೊತೆ ಅವಸರದಿಂದ ಓಣಿ ಇಳುವಷ್ಟರಲ್ಲಿ ದೇವರು ಕಂತುವ ಅವಸರದಲ್ಲಿದ್ದರು. ಅಂದರೆ ಬಹಳ ಇನ್ನೇನು ಹೆರಿಗೆ ಆಗುತ್ತೆ ಅನ್ನುವಂಥ ಅವಸರ ಅಲ್ಲಿ ನಡೀತಾ ಇತ್ತು. ತನ್ನೊಡನೆ ಅಲ್ಲಿ ನೆರೆದಿರೋರಿಗೆಲ್ಲ ಐಸಂಬ್ಯಾರ್ದಿ ಹೇಗೆ ಕಾಣಿಸ್ತಾ ಇದ್ರು ಅಂದರೆ ತನ್ನೊಡನೆ ದೈವವೇ ನಡೆದು ಬರ್ತಾ ಇದೆಯೇನೋ ಅನ್ನುವಂಥ ರೀತಿಯಲ್ಲಿ, ನೋಡಿ, ತನ್ನೊಡನೆ ದೈವವೇ ನಡೆದು ಬರುತ್ತಿದೆಯೇನೋ ಎಂಬಂತಹ ಭಾವ ಹೊತ್ತು ಕಾಲು ಹಾಕ್ತಾ ಇದ್ದ ತುಕ್ರ ಭಂಡಾರಿಯ ಮನಸ್ಸು ಮೂಕವಾಗಿತ್ತೇನೋ. ನೋಡಿ, ಅಷ್ಟು ಅಂದರೆ ತಾವು ಏನೆಲ್ಲ ಮಾಡಿದರೆ ಆದರೂ ಕೂಡ ಈಕೆ ಅದೆಲ್ಲವನ್ನು ಬದಿಗಿಟ್ಟು ಬರ್ತಾ ಇರುವಂಥದ್ದನ್ನು ಇಲ್ಲಿ ಗಮನಿಸ್ತಾ ಇರುವಂಥದ್ದು. ಧರ್ಮದ ಕಟ್ಟುಪಾಡಿಗಿಂತ ಜೀವ ಉಳಿಸೋದು ಬಹಳ ಮುಖ್ಯ ಅಂತ. ತಾಯಿ ಐಸಂಬ್ಯಾರ್ದಿಯವರ ನಿರ್ಧಾರವೇ ಆತನ ಬಾಯಿ ಮುಚ್ಚಿಸಿರಬೇಕು. ಅಂತೂ ಹೆರಿಗೆ ಮನೆ ಬರುವವರೆಗೂ ಮೌನವೆಲ್ಲೂ ಕದಡಲಿಲ್ಲ, ತುಕ್ರ ಭಂಡಾರಿ ಮಾತಾಡಿಲ್ಲ. ಹೆರಿಗೆ ಮನೆ ಎದುರು ಜಮಾಯಿಸಿದ್ದಂತಹ ಕೇರಿ ಮಂದಿಯನ್ನು ಕವಚಿದ್ದ ಆತಂಕದ ಪೊರೆ ಈಗ ಇದೀಗ ಐಸಂಬ್ಯಾರ್ದಿಯವರನ್ನು ಕಂಡೊಡನೆ ಎಲ್ಲಿಗೆ ಕಳಚಿ ಹಾರ್ತೋ ಆ ಗುಂಡದೊಳಗಿನ ದೈವವೇ ಗೊತ್ತು. ಜನರ ಕಷ್ಟಕ್ಕೆ ಒದಗಿ ಬರುವ ದೈವಗಳಂತೆ ತನ್ನ ದುಃಖವನ್ನೆಲ್ಲ ಅದುಮಿಕೊಂಡು ಬಂದಿರುವ ಈ ತಾಯಿ ನೆರೆದ ಮಂದಿಗೆ ತಮ್ಮನ್ನೆಲ್ಲ ಪೊರೆವ ಜುಮಾದಿ ದೈವದಂತೆ ಕಂಡ್ರು. ಮೊನ್ನೆ ಮೊನ್ನೆ ಆಕೆಯ ಕುಟುಂಬವನ್ನೇ ತರಿದು ಹಾಕಬೇಕು ಎಂದು ಹಾರಾಡುತ್ತಿದ್ದ ಈ ಮನಸ್ಸುಗಳು ಇದೀಗ ಅಪರಾಧಿ ಪ್ರಜ್ಞೆ ಹೊತ್ತು ತಲೆ ಕವಚಿ ಹಾಕಿಯೇ ಆ ಮುದಿ ಜೀವವನ್ನು ಎದುರುಗೊಂಡರು. ಎಲ್ಲರೂ ತಲೆಬಾಗಿ ನಿಂತಿದ್ದಾರೆ. ಆ ಐಸಂಬ್ಯಾರ್ದಿಯವರು ಒಳಗೆ ಪ್ರವೇಶವನ್ನು ಮಾಡ್ತಿದ್ದಾರೆ. ಬದುಕು ಸುಲಭಕ್ಕೆ ಸಾಯುವುದುಂಟೆ ಎಂದು ಯಾವತ್ತೂ ಅನ್ನುತ್ತಿದ್ದ ಐಸಂಬ್ಯಾರ್ದಿಯವರನ್ನು ಇಂದು ಮುಂಜಾನೆಯ ಸಾವು ಎಳ್ಳಷ್ಟು ವಿಚಲಿತಗೊಳಿಸಿಲ್ಲ ಎಂಬಂತೆ ಆಕೆ ಹೆರಿಗೆ ಮನೆಗೆ ಹೊಕ್ಕವರೇ ಮಗುವಿಗೆ ಜಗದ ಬೆಳಕನ್ನು ಕಾಣಿಸುವ ಯತ್ನದಲ್ಲಿ ತೊಡಗಿಕೊಂಡರು. ಇಂತಹ ಯತ್ನದಲ್ಲಿ ಆಕೆ ಎಂದಾದರೂ ಸೋತದ್ದಿದೆಯೇ? ಮಗುವಿಗೆ ತಾಯಿಯ ಮುಖ ನೋಡುವ ಯೋಗ ಒದಗಿಸಿಕೊಟ್ಟವರೇ ಯಾಕಿಷ್ಟು ಹೊತ್ತು ನನ್ನನ್ನು ಈ ಕತ್ತಲ ಲೋಕದಲ್ಲಿ ಕೂಡಿಟ್ಟಿದ್ದೀರಿ ಎಂದು ಅಳುತ್ತಲೇ ಜಗತ್ತಿನ ಗಾಳಿಗೆ ಬಂದಿಳಿದ ಆ ನೆತ್ತರ ಮುದ್ದೆಗೊಂದು ನೆತ್ತಿ ಮೇಲಕ್ಕೆ ಮುತ್ತು ಕೊಟ್ಟು ಆಕೆ ಮತ್ತೆ ನೇರ ತನ್ನ ದಾರಿ ಹಿಡಿದಿದ್ರು. ಬಂದಂಥ ಕೈಂಕರ್ಯವನ್ನು ಮುಗಿಸಿ ಸುಂದರಿಗೆ ಹೆರಿಗೆ ಮಾಡಿಸಿ ಇಷ್ಟು ಹೊತ್ತು ಯಾಕೆ ಆ ಕತ್ತಲ ಕೋಣೆಯಲ್ಲೇ ಇದ್ದೆ ಅಂತ ಆ ಒಂದು ನೆತ್ತರ ಮುದ್ದೆ ಅಂದರೆ ಹಸಿಗೂಸಿಗೆ ನೆತ್ತಿಗೆ ಮುತ್ತನ್ನಿಟ್ಟು ಅಲ್ಲಿಂದ ಹೊರಟು ಬಿದ್ದರು. ತುಕ್ರ ಭಂಡಾರಿ ಈಗಲೂ ಐಸಂಬ್ಯಾರ್ದಿಯವರ ಬಾಲವಾಗಿ ಹಿಂಬಾಲಿಸಿದ್ದಾನೆ. ಕರ್ಕೊಂಬಂದವ ಕರ್ಕೊಂಡು ಹೋಗಿ ಬಿಡಬೇಕಲ್ಲ. ಸಾಗುವ ದಾರಿಯಲ್ಲೆಲ್ಲೂ ಆತ ಮೌನದ ಕೋಟೆ ಮುರಿಯಲಿಲ್ಲ. ಕೃತಜ್ಞತೆಯ ಭಾರಕ್ಕೆ ಆ ಮಾತಿನ ಕೋಟೆಯೇ ಹೂತು ಹೋಗಿದ್ದಿರಬೇಕು. ಆಡು ಹೋದ ದಾರಿ ಆಡಿದ್ದು ಅದು ಆನೆಯದಲ್ಲ ಎಂಬ ಆಡು ಮಾತು ತುಕ್ರ ಭಂಡಾರಿಗೆ ಇಂದು ಏಕ್ದಮ್ ಸತ್ಯ ಎನಿಸಿತ್ತು. ಐಸಂಬ್ಯಾರ್ದಿ ಏನಾದರೂ ಈ ಆಪತ್ಕಾಲದ ದಾರಿಯನ್ನು ಕೇರಿ ಮಂದಿ ತೋರಿದ ದಾರಿಯಲ್ಲೇ ಕ್ರಮಿಸಿದ್ದರೆ ಇಂದು ಗತಿ ಏನಾಗ್ತಾ ಇತ್ತು? ಆಕೆ ತೋರಿದ ದಾರಿ ಮನುಷ್ಯತ್ವದ ದಾರಿ. ಆಕೆ ತೋರಿದ ದಾರಿ ಮನುಷ್ಯತ್ವದ ದಾರಿ. ನೋಡಿ, ಈ ಎಂಬುದು ತುಕ್ರ ಭಂಡಾರಿಗೆ ಮನದಟ್ಟಾಗಿ ಅವ ಪಶ್ಚಾತ್ತಾಪದಿಂದ ಮರುಗಟ್ಟಿಯೇ ಹೋದಂತಾಗಿತ್ತು. ಇದು ಆತನೊಬ್ಬನ ಅನಿಸಿಕೆಯಲ್ಲ, ಮ್ಯೊದಿನ್ ಬ್ಯಾರಿಯ ಚಪ್ಪರಕ್ಕೆ ಬೆಂಕಿ ಹಚ್ಚಿದ ಕೇರಿಯ ಎಲ್ಲರ ಹೃದಯದ ಮಾತು ಕೂಡ ಅದೇ ಆಗಿತ್ತು. ಹಾಗೆ ತುಕ್ರ ಭಂಡಾರಿಯೊಂದಿಗೆ ಅಂಗಳವೇರಿ ಬಂದ ಐಸಂಬ್ಯಾರ್ದಿಯವರು ಎಂದಿನಂತೆ ಮಾಡಿನೆಡೆಯಿಂದ ಅಡಿಕೆ ಹಾಳೆಯೊಂದನ್ನು ಎಳೆದು ತೆಗೆದು ಅದನ್ನು ಎದೆಗೊತ್ತಿಕೊಂಡು ಏನೋ ಪ್ರಾರ್ಥಿಸಿ ತುಕ್ರ ಭಂಡಾರಿಯ ಕೈಯಲ್ಲಿಟ್ಟು ಮಗುವಿಗಿದು ಎಂದು ಹೇಳಿ ನೇರ ನಡೆದದ್ದು ಮೀಯುವ ಮನೆಯತ್ತ. ಸಾವಿನ ಮನೆಯ ಹೆಂಗಸರು ಮೌನವಾಗಿಯೇ ಇದನ್ನೆಲ್ಲ ದಿಟ್ಟಿಸಿದ್ದರು. ನೋಡಿ, ಎಂತಹ ಒಂದು ಅವಡುಗಚ್ಚುವ ದುಃಖ ಆಕೆಯ ಎದೆಯಲ್ಲಿ ಮರುಗಟ್ಟಿದ್ರು ಕೂಡ, ತನ್ನ ಗಂಡನ ಸಾವಿನ ಶೋಕದ ದುಃಖ ಅವಳಲ್ಲಿ ಮಡುಗಟ್ಟಿದ್ರು ಕೂಡ, ಇಲ್ಲಿ ಜೀವ ಮುಖ್ಯ ಅಂತ ಹೇಳಿ ಬಂದು ಇಲ್ಲಿ ಒಂದು ಹೆರಿಗೆ ಮಾಡಿಸಿರುವಂಥದ್ದು. ಏನೋ ಪ್ರಾರ್ಥಿಸಿ ಅಡಿಕೆ ಹಾಳೆಯೊಂದನ್ನು ಮಗುವಿಗಿದು ಅಂತ ಹೇಳಿ ಏನು ಬರಿಗೈಯಲ್ಲಿ ಹೋಗೋದಕ್ಕಿಂತ ಮಗುವಿಗೇನೋ ಒಂದನ್ನು ಕೊಟ್ಟು ಉಡುಗೊರೆ ಅಂತ ಹೇಳಿ ಕೊಟ್ಟು ಹೋಗುವಂಥದ್ದು, ಇದೆಲ್ಲವೂ ಐಸಂಬ್ಯಾರ್ದಿಯವರ ಮಾನವೀಯ ಅಂತಃಕರಣಕ್ಕೆ ಹಿಡಿದಂತಹ ಸಾಕ್ಷಿಗಳಾಗಿವೆ.
ಗಂಡಸರು ಮಸೀದಿಯಿಂದ ಕಾರ್ಯ ಮುಗಿಸಿ ಬರುವಷ್ಟರಲ್ಲಿ ಐಸಂಬ್ಯಾರ್ದಿಯವರು ಮಿಂದು ಬಂದು ಇದ್ದತ್ ವಿಧಿಗೆ ಒಳಪಡಲು ಆ ಕತ್ತಲ ಕೋಣೆಗೆ ಹೊಕ್ಕಾಗಿತ್ತು. ಜೀವ ದೊಡ್ಡದು, ಬದುಕು ಅದಕ್ಕಿಂತಲೂ ಬಲು ದೊಡ್ಡದು ಅಲ್ವಾ? ನೋಡಿ, ಜೀವ ದೊಡ್ಡದು, ಬದುಕು ಅದಕ್ಕಿಂತಲೂ ಕೂಡ ದೊಡ್ಡದು. ಹಾಗಾಗಿಯೇ ಗಂಡನ ಸಾವು ಎಳ್ಳಷ್ಟು ಇವರನ್ನು ವಿಚಲಿತಗೊಳಿಸಿಲ್ಲ. ಸಂಪ್ರದಾಯ ಅದಕ್ಕಿಂತ ದೊಡ್ಡದಲ್ಲ, ಜೀವಕ್ಕಿಂತ ಬದುಕಿಗಿಂತಲೂ ಸಂಪ್ರದಾಯ ದೊಡ್ಡದಲ್ಲ ಎಂದು ತನ್ನ ಗಂಡ ಯಾವತ್ತೂ ಹೇಳ್ತಾ ಇದ್ರು. ಯಾರು? ಸಾವಾಗಿರುವಂತಹ ಮೈರೆ ಮೊಲ್ದಿಯ ಮಗಳು ಸುಂದರಿಗೆ ಹೆರಿಗೆ ಮಾಡಿಸಿದಂಥ ಐಸಂ ಬ್ಯಾರ್ದಿಯವರ ಗಂಡ, ಆಯಿತಾ? ಹಾಗಾಗಿ ಜೀವ ದೊಡ್ಡದು, ಬದುಕು ಅದಕ್ಕಿಂತಲೂ ದೊಡ್ಡದು, ಸಂಪ್ರದಾಯ ಅದಕ್ಕಿಂತೇನು ದೊಡ್ಡದಲ್ಲ ಎಂಬ ಪತಿಯ ಮಾತಿನಂತೆ ನಡೆದು ಸಂತೃಪ್ತಿಗೊಂಡರು ಐಸಂ ಬ್ಯಾರ್ದಿಯವರು. ಈ ಮಾತುಗಳು, ಪತಿಯ ಈ ಮಾತುಗಳು ಆ ವಿಧವೆಯ ನೆನಪಿನ ಆಳದಿಂದ ಎದ್ದು ಬಂದು ಅವರ ಆತ್ಮ ಒಪ್ಪುವ ಕೆಲಸ ಮಾಡಿದೆನಲ್ಲ ಎಂಬ ಸಂತೃಪ್ತಿಯಿಂದ ದೀರ್ಘ ನಿಟ್ಟುಸಿರುವೊಂದನ್ನು ಆಕೆ ಬಿಟ್ಟಿದ್ರು ಅನ್ನುವಂಥದ್ದು. ಅಂದರೆ ಇಲ್ಲಿ ಎಷ್ಟು ಭಾಳ ಒಂದು ಧರ್ಮ ಸಂಕಟದ ಪರಿಸ್ಥಿತಿಯನ್ನು ಈ ಕತೆ ಬಿತ್ತರಿಸ್ತಾ ಇದೆ ಅಂತಂದರೆ, ಒಂದು ಕಡೆ ಗಂಡನ ಶವಯಾತ್ರೆ, ಅವನ ಸಾವು, ಅವನ ಸಾವಿನ ದುಃಖದಲ್ಲಿ ಮಡುಗಟ್ಟಿದ ಆಕೆಯ ಆತ್ಮ, ಅವಳ ಅಂತರಂಗ, ಅದೇ ಒಂದು ಇನ್ನೊಂದು ದಿಕ್ಕಿನಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇರುವಂತಹ ಸುಂದರಿ, ಹೆರಿಗೆ ನೋವಿನ ಜೊತೆ ಆ ಒಂದು ತೀವ್ರತೆಯನ್ನು ತಾಳಲಾರದೆ ಚೀರಾಡ್ತಾ ಇರುವಂತಹ ಒಂದು ಸುಂದರಿ, ಮತ್ತು ಆ ಒಂದು ಹೆರಿಗೆಯನ್ನು ಮಾಡಿಸುವಂತಹ ಕಲೆಯನ್ನು ಸಿದ್ಧಿಸಿಕೊಂಡಂಥ ಐಸಂಬ್ಯಾರ್ದಿಯವರು, ಮತ್ತು ಎರಡೂ ಮನೆತನ ಅಥವಾ ಕೇರಿ ಅಥವಾ ಗ್ರಾಮಗಳ ನಡುವೆ ಇರುವಂತಹ ಒಂದು ದ್ವೇಷದ ಬೆಂಕಿ, ಈ ಎಲ್ಲದರ ಮಧ್ಯೆ ಆಕೆಗೆ ಜೀವ ದೊಡ್ಡದು, ಬದುಕು ಅದಕ್ಕಿಂತಲೂ ದೊಡ್ಡದು, ಸಂಪ್ರದಾಯ ಅದಕ್ಕಿಂತಲೇನು ದೊಡ್ಡದಲ್ಲ ಎಂಬ ಪತಿಯ ಮಾತಿನಂತೆ ನಡೆದುಕೊಂಡಂತಹ ಆಕೆಯ ಒಂದು ದೃಷ್ಟಿಕೋನ ಏನಿದೆ, ಆಕೆಯ ಒಂದು ಬಾಳಿದಂಥ ಬದುಕು ಏನಿದೆ, ಇದು ತಾಯ್ತನಕ್ಕೆ ಹಿಡಿದ ಸಾಕ್ಷಿ ಅಲ್ವೇ ಅನ್ನುವಂಥದ್ದು. ಒಬ್ಬ ತಾಯಿಯಾದವಳು ಎಲ್ಲವನ್ನ ಬದಿಗಿಟ್ಟು ಮೊದಲು ಜೀವ, ಮೊದಲು ಮಕ್ಕಳು ಅನ್ನುವಂಥ ರೀತಿಯಲ್ಲಿ ಹೇಗೆ ನಡೆಸ್ಕೊಳ್ತಾರೋ ಹಾಗೆ ಈ ತಾಯ್ತನದಲ್ಲಿ ನಮ್ಮ ಐಸಂ ಬ್ಯಾರ್ದಿಯವರನ್ನು ಕೂಡ ನಾವು ಕಾಣಬಹುದು. ಹಾಗಾಗಿ ಇಲ್ಲಿ ಧರ್ಮ ದೊಡ್ಡದಲ್ಲ, ದ್ವೇಷ ದೊಡ್ಡದಲ್ಲ, ಜಾತಿಗಳು ಕೂಡ ದೊಡ್ಡದಲ್ಲ. ಮಾಡುವಂಥ ಕೆಲಸ ಅದು ದೇವರು ಮೆಚ್ಚುವಂಥ ಕೆಲಸ ಆಗಬೇಕು, ಮಾನವೀಯ ಅಂತಃಕರಣವನ್ನು ಒಳಗೊಂಡಂಥ ಕೆಲಸಗಳಾಗಿರಬೇಕು, ಒಂದು ಬದುಕನ್ನು ಉಳಿಸುವಂತಹ, ಬದುಕನ್ನು ಕಟ್ಟಿಕೊಡುವಂತಹ ಕೆಲಸಗಳಾಗಬೇಕೇ ಹೊರತು ಬದುಕನ್ನು ಮುರುಟಿ ಹಾಕುವಂತಹ, ಜೀವವನ್ನು ಕೊಲ್ಲುವಂತಹ, ದ್ವೇಷವನ್ನು ಹೆಚ್ಚಿಸಿ ಹಬ್ಬಿಸುವಂತಹ ಕೆಲಸ ಆಗಬಾರ್ದು ಅನ್ನುವಂಥದ್ದು ತಾಯ್ತನ ಕತೆ ನಮಗೆ ಬಿಂಬಿಸ್ತದೆ. ಇದು ತಾಯ್ತನದ ಒಂದು ಕಥೆಯ ಒಂದು ವಿಶ್ಲೇಷಣೆ ಅಂತಲೇ ಹೇಳ್ಬೋದು. ಧನ್ಯವಾದಗಳು.